ಕೊಪ್ಪಳದಲ್ಲಿ ಲಕ್ಷ ಲಕ್ಷ ಜನ ಸಾಗರದಲ್ಲಿ ಜರುಗಿದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಹಿನ್ನೆಲೆಯಲ್ಲಿ 8 ಲಕ್ಷ ಜನ ಸೇರಿದ್ದು ಶ್ರೀ ಗವಿಮಠದಲ್ಲಿ ಎಲ್ಲಿ ನೋಡಿದರೂ ಜನ ಸಾಗರವೇ ಜನಸಾಗರ. ಈ ದೃಶ್ಯ ಇಡೀ ಕರ್ನಾಟಕ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. 8 ಲಕ್ಷ ಜನ ಸಾಗರ ಮಧ್ಯದಲ್ಲಿ ಜರುಗಿದ ಈ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಈ ದೃಶ್ಯವನ್ನು ನೋಡಿರಿ ವೀಕ್ಷಕರೇ.
ದೇಶದ ಋಷಿಗಳು ಮನುಷ್ಯ ಹೆಂಗ ಬದುಕಬೇಕು? ವ್ಯಸೇಮ ದೇವ ಹಿತಂ ಯದಾಯುಹು. ಮನುಷ್ಯ ಹೆಂಗ ಬದುಕಬೇಕಂದ್ರ ಈ ಜೀವನವನ್ನ ಕೊಟ್ಟ ದೇವರೇ ಸಂತೋಷ ಪಡ್ಬೇಕಂತ, ಇವನಿಗೆ ಜೀವನ ಕೊಟ್ಟಿದ್ದಕ್ಕೆ ನನಗ ಸಂತೋಷ ಆತಂತ ದೇವ್ರ ಸಂತೋಷ ಪಡಬೇಕು, ಹಂಗ ಮನುಷ್ಯ ಬದುಕಬೇಕಂತ. ಎಷ್ಟು ಅದ್ಭುತವಾದ ಜೀವನ. ನಾವ್ ಇದಕ್ಕೇನು ಯಾರು ನಿಮಗೊಂದು ಬ್ಯಾಂಕ್ನ್ಯಾಗ ಲೋನ್, ಒಂದು ಸಣ್ಣ ಮನಿ 30-40 ಸೈಟ್ ಒಂದು ಮನಿಗೆ ಲೋನ್ ತಗೋಬೇಕಾದ್ರೆ ಬ್ಯಾಂಕ್ನವ್ರು ನಿಮ್ಮ ಎಲ್ಲ ಶ್ಯೂರಿಟಿ ಇಟ್ಕೊಂತಾರ, ರೋಸ್ಟ್ರು ಮನಿ ಹೊಲ ಎಲ್ಲ ಇಟ್ಕೊಂಡು ನಿಮ್ಗೆ ಲೋನ್ ಕೊಡ್ತಾರ. ಒಂದು 100 ವರ್ಷದ ಬದುಕ ಯಾವ ಗ್ಯಾರಂಟಿ ಇಲ್ಲಾರ್ದೆ ನಿಮ್ಮ ಮ್ಯಾಲಿನ ಭರವಸೆ ಮೇಲೆ ದೇವರೊಂದು ಜೀವನ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.